ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕೃಷಿ ಹೊಂಡ ಭಾಗ 3 ಇದನ್ನು ನಾನು ಎಲ್ಲ ನನ್ನ ರೈತ ಬಾಂಧವರಿಗೆ ತೋರು ಬಯಸ್ತೇನೆ. ನಾವು ಇಲ್ಲಿವರೆಗೆ ಭೂಮಿ ಮ್ಯಾಗಿನ ಕೃಷಿ ಹೊಂಡ ನೋಡಿದೆವು, ಭೂಮಿ ಒಳಗಿನ ಕೃಷಿ ಹೊಂಡ ನೋಡಿದೆವು. ಆಮೇಲೆ ಈಗ ನಾನು ನೋಡುತ್ತಿರೋದು ಇದು ಟ್ಯಾಂಕ್. ಇದು ದೊಡ್ಡ ಪ್ರಮಾಣದಲ್ಲಿ ಟ್ಯಾಂಕ್ ಕಟ್ಟಿದ ರೈತರನ್ನ ನಾ ಈಗ ನೋಡಕ್ಕೆ ಬಂದನು ನೋಡ್ರಿ. ಈ ಟ್ಯಾಂಕದ ಸೈಜ್ ಏನತ್ತಂತಂದ್ರೆ 50 ಫೂಟ ನೋಡತ್ತಲ್ಲ, ಇದು 50 ಫೂಟ್ ಉದ್ದೈತಿ. ಆಮೇಲೆ ಈಗ ನೋಡಿ ಇದ್ರಾಗದ 50 ಫೂಟ್ ಅಗಲೈತಿ. ಆಮೇಲೆ ಇದು ಒಂದು 30 ಫೂಟ ತಗ್ಗ ಐತಿ. ಬರ್ರಿ ಇದನ್ನು ಮಲ್ಲಿ ಹೊಂಡ ನೋಡೋಣಂತ. ಈಗ ನಾವು ಹೊಂಡ ನೋಡತ್ತನಲ್ಲ, ಈ ಹೊಂಡ ಇದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಯಡಾಲ ಗ್ರಾಮದಾಗ ಐತಿ. ಇದನ್ನು ನಮ್ಮ ಪ್ರಗತಿಪರ ರೈತರಾದ ಯಡಾಲ ಗೌಡರು ಕಟ್ಟಿದಾರು. ಆಮೇಲೆ ಇದನ್ನು ಯಾವಾಗ ಅಂದಾಜು ಈ ಕೃಷಿ ಹೊಂಡ ಕಟ್ಟಿ ಇಲ್ಲಂತಂದ್ರೆ ಒಂದು 20-25 ವರ್ಷ ಆಗಿರ್ಬೇಕು ನೋಡತ್ತಾರಲ್ಲ. ಈ ಹೊಂಡ ನಿರ್ಮಾಣ ಮಾಡಿ ನನ್ನ ಅಂದಾಜು ಮಟ್ಟಿಗೆ ಒಂದು 20-25 ವರ್ಷ ಮೇಲ್ಪಟ್ಟಾಗಿರ್ಬೇಕು. ಈ ಹೊಂಡ ನಿರ್ಮಾಣ ಮಾಡೋಕ್ಕಿಂತ ಮೊದಲು ಆವಾಗ ಈಗೇನು ನಮಗೆ ಸಬ್ಸಿಡಿ ಮೇಲೆ ಏನು ಕೃಷಿ ಹೊಂಡ ಬಂದಾವಲ್ಲ, ಆ ಹೊಂಡ ಇರಾಕಿಲ್ಲ ನೋಡ್ತಾರಲ್ಲ. ಈ ಹೊಂಡ ಏನಾರು ಅವ್ರೇನು ಟ್ಯಾಂಕ್ ಕಟ್ಟತ್ತಾರಲ್ಲ, ಈ ಟ್ಯಾಂಕ್ ಕಟ್ಟೋ ಮುಂದೆ ಆವಾಗ ಗೌರ್ಮೆಂಟ್ ಯಾವುದೋ ಸಹಾಯಧನ ಇರಾಕಿಲ್ಲ. ಈ ರೈತರು ಮಾಡ್ಯಾರು ತಮ್ಮ ಸ್ವಂತ ಖರ್ಚಲೇನ ಈ ಹೊಂಡ ನಿರ್ಮಾಣ ಮಾಡ್ಕೊಂಡಾರು. ಅಂದಾಜು ಈ ಹೊಂಡ ನನ್ನ ಅನಿಸಿಕೆ ಮೇರೆಗೆ ಒಮ್ಮೆ ತುಂಬಿತು ಅಂತಂದ್ರೆ ಒಂದು 4ರಿಂದ 5 ಎಕರೆ ಜಮೀನ್ಗೆ ಇದು ನೀರು ಹಾಯ್ತೈತಿ ನೋಡ್ರಿ. ನೋಡ್ತಾರಲ್ಲ, ಇದು ಒಂದು 30 ಫೂಟಿಗೆ ಹೈಟಿಗೆ ಹೆಚ್ಚತ್ತಿದು. ಇದು ಪೂರ್ತಿ ಒಮ್ಮೆ ತುಂಬಿತು ಅಂತಂದ್ರೆ ಇದು 4ರಿಂದ 5 ಎಕರೆ ಹೊಲಕ್ಕೆ ನೀರು ಹಾಯ್ತೈತಿ ಅಂತ ನನ್ನ ಅನಿಸಿಕೆ ಮೇರೆಗೆ ನಾ ಹೇಳ್ತೇನೆ. ಮತ್ತು ಈ ಟ್ಯಾಂಕನ್ನು ಅವರು ಭಾಳ ಅಚ್ಚುಕಟ್ಟಾಗಿ ಕಟ್ಟಿದಾರು. ಮತ್ತು ಇದ್ರಾಗ ಯಾವ ಟೆಕ್ನಿಕ್ ಅವ್ರು ಯೂಸ್ ಮಾಡಿದಾರೆ ಅದೇನು ಅನ್ನೋದನ್ನು ನಾನು ಈಗ ಮುಂದೆ ನನ್ನ ರೈತ ಬಾಂಧವರಿಗೆ ಹೇಳ ಬಯಸ್ತೇನೆ.
ಬರೀ ಹಂಗೆ ಮುಂದೆ ಹೋಗೋಣ. ಈ ಟ್ಯಾಂಕ್ನಿಂದ ನಮ್ಮ ರೈತರಿಗೆ ಏನು ಲಾಭ ಅಂತಂದ್ರೆ, ಈ ಟ್ಯಾಂಕ್ ಅತ್ಲ, ಈ ಟ್ಯಾಂಕ ನಮ್ಮ ರೈತರಿಗಿದು ವರದಾನ ಅಂತ ಹೇಳ್ಕ್ಯಾರ ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಇಂಥದ್ದೊಂದು ಟ್ಯಾಂಕ್ ಇತ್ತಂತಂದ್ರೆ ರೈತ ರಾತ್ರಿ ಹೊಲಕ್ಕೆ ಹೋಗೋ ಅವಶ್ಯಕತೆನೇ ಬರೋದಿಲ್ಲ. ಯಾಕಂತಂದ್ರೆ ಈ ಬೇಸಿಗೆ ಟೈಮ್ದೊಳಗೆ ಕರೆಂಟ್ ಶಾರ್ಟೇಜ್ ಆಕತಿ. ಆಮೇಲೆ ರಾತ್ರಿ ಟೈಮಿನ ನಾವು 2 ತಾಸಾಗಿ ನಾವು ಹೊಲಕ್ಕೆ ಹೋಕ್ಕೇವಲ್ಲ, 2 ತಾಸಾಗಿ ನಾವು ಹೊಲಕ್ಕೆ ಹೋದ್ರೆ ರಾತ್ರಿ ಎಲ್ಲ ನಿದ್ದೆ ಆಕತಿ. ಆಮೇಲೆ ಕತ್ಲಾಗ ಹುಳ ಹುಪ್ಪಟೆ ಸಮಸ್ಯೆಯಿಂದಾಗಿ ರೈತರಿಗೆ ತೊಂದರೆ ಆಕತಿ. ಆಮೇಲೆ ಈ ಥರನಾಗಿ ನಾವು ಒಂದು ಟ್ಯಾಂಕ್ ಕಟ್ಟಿದ್ವು ಅಂತಂದ್ರೆ ಇದು ಈಗೇನು ಮಾಡೋದು, ಈ ಟ್ಯಾಂಕಿಗೆ ನಮ್ಮ ಬೋರಿನ ನೀರಾಗಲಿ, ಏನು ನಮ್ಮ ನೀರಾವರಿ ಮೂಲ ಇರ್ತಾವಲ್ಲ, ಬೋರಿನ ನೀರಾಗಲಿ, ಹಳ್ಳದ ನೀರಾಗಲಿ, ಇವನ್ನ ಇದಕ್ಕೆ ನಾವು ಈ ಟಾಕಿಗೆ ಒಗಸ್ಬೇಕು. ಒಗಸಿದ ನಂತರ ನಾವು ಈ ಟಾಕಿ ತುಂಬಿದ ಮೇಲೆ ಒಂದು ದಿವಸದಾಗ ನಾವು 4ರಿಂದ 5 ಎಕರೆ ಭೂಮಿ ನೀರು ಹಾಸ್ಬೋದು. ಆದ್ರೆ ನಾವು ಟಾಕಿ ಇಲ್ಲಪ್ಪ ಅಂತಂತಂದ್ರೆ 1 ಎಕರೆ ನೀರು ಹಾಸ್ಬೇಕಂತಂದ್ರೆ 2ರಿಂದ 3 ದಿನ ಟೈಮ್ ಹೋಕತಿ. ಇತ್ತ ನಮ್ಗೆ ಟೈಮು ವೇಸ್ಟ್ ಆಕತಿ. ಆಮೇಲೆ ಬೆಳೆಯೂ ಸರಿಯಾಗಿ ಬರೋಲ್ಲ. ಯಾಕಂತಂದ್ರೆ ನೀರು ಹಾಯ್ದು ಹಿಂದೆ ಮುಂದೆ ಆಕತಿ. ಆದ ಕಾರಣ ನನ್ನ ರೈತ ಬಾಂಧವರು ಈ ಥರನಾಗಿ ಒಂದು ಹೊಂಡ ಆಗಲಿ, ಆಮೇಲೆ ಇಂಥದ್ದೊಂದು ಟಾಕಿ ಆಗಲಿ ನಿರ್ಮಾಣ ಮಾಡಿದ್ರೆ ನಮಗೆ ನೀರಾವರಿ ಬೇಸಾಯ ಮಾಡೋಕೆ ಭಾಳ ಅನುಕೂಲ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಮತ್ತು ಈಗೇನು ನೋಡತ್ತಲ್ಲ, ಈ ನಮ್ಮ ರೈತರ ಯಾತನಾಗಿ ಟ್ಯಾಂಕ್ ಕಟ್ಯಾರ ಅಂತಂದ್ರೆ ಈ ಟ್ಯಾಂಕ ನಿರ್ಮಾಣವರು ಭಾಳ ಹೆವಿ ಅಮೌಂಟ್ ಹಾಕಿ ನಿರ್ಮಾಣ ಮಾಡಿದರು. ಯಾಕಂತಂದ್ರೆ ಈ ಸುತ್ತ ಕಡೆ ಟ್ಯಾಂಕ್ ಈಗ ಅದು 25 ವರ್ಷ ಆದ್ರೂ ಟಾಕಿ ಎಲ್ಲೂ ಕ್ರ್ಯಾಕ್ ಹೋಗಿಲ್ಲ. ಇದನ್ನು ಪೂರ್ತಿ ಅವರು ಕಾಂಕ್ರೀಟ್ ಹಾಕಿ ಗಟ್ಟಿಮುಟ್ಟ ಮಾಡಿದರು. ನೋಡತ್ತಲ್ಲ ನೋಡ್ರಿ. ಇಲ್ಲ ಅಂತಂದ್ರೆ ಈಗ ಒಂದು 1.5ರಿಂದ 2 ಫೂಟ್ ಕಟ್ಟೈತಿ ಇದು. ಸುತ್ತು ಕಡೆ 2 ಫೂಟ್ ಅವರು ಕಾಂಕ್ರೀಟ್ ಹಾಕಿ ಇದನ್ನು ಟಾಕಿ ಕಟ್ಟಿದರು. ಆಮೇಲೆ ಈ ಟಾಕಿದ ವೈಶಿಷ್ಟ್ಯ ಏನಪ್ಪ ಅಂತಂತಂದ್ರೆ ನೋಡ್ರ ಹೇಳ್ತಾನೆ. ಈ ಟಾಕಿ ಇರೋದು ತೆಳಗ, ಈ ನೋಡತ್ರಲ್ಲ, ಇದು ತೆಳಗ ಈ ರೈತರ ಜಮೀನು ಐತಿ. ಈಗ ಈ ಟಾಕಿ ಇರೋದು ಇದು ಪೂರ್ತಿ ಎಲ್ಕ ಮ್ಯಾಲ ಐತಿ. ಈ ರೈತರು ಏನು ಮಾಡ್ಯಾರ ಅಂತಂದ್ರೆ ಈ ಟಾಕಿ ಇದನ್ನ ತಮ್ಮ ದಿಬ್ಬದ ಮೇಲೆ ಈ ಟಾಕಿ ಮಾಡ್ಯಾರ. ಈ ಟಾಕಿಗೆ ಅವ್ರು ಏನು ಮಾಡ್ಯಾರ ಅಂತಂದ್ರೆ ಅವರು ಎರಡು ಮೋಟ್ರ್ ಅದಾವೆ, ಎರಡು ಮೋಟ್ರ ನೀರು ಇದಕ್ಕೆ ಹೋಗಿಸ್ತಾರೋ. ಇದನ್ನೆಲ್ಲ ಪೂರ್ತಿ ತುಂಬಿಸ್ಕ್ಯಾರ ಅವರು ದಿನ ಹೊಲಕ್ಕೆ ಬರೋ ಜರೂರತ್ತೆ ಇಲ್ಲ. ಯಾಕಂದ್ರೆ ಇದೆಲ್ಲ ಟಾಕಿ ಪೂರ್ತಿ ತುಂಬೋ ಮಟಾನು ಅವರು ಮೋಟ್ರ್ ಆಟೋ ಇಟ್ಟ ಹೋಗಿರ್ತಾರು. ಇವು ಟಾಕಿ ತುಂಬಿದ್ವು ಅಂತಂದ್ರೆ ಒಬ್ಬರು ಲೇಬರ್ ಕರ್ಕೊಂಬಂದಕ್ಯಾರ ಇದು ಏನು ನೀರು ಟಾಕಿ ತುಂಬಿರತ್ತಲ್ಲ, ಇದನ್ನು 4ರಿಂದ 5 ಎಕರೆ ನೀರು ಹಾಯ್ಸಾಕ ಒಬ್ಬರು ಲೇಬರ್ ಕರ್ಕೊಂಬಂದ್ರ ಅಂತಂತಂದ್ರೆ ಈಗ ಇತ್ತ ಏಕಕಾಲಕ್ಕೆ ಭೂಮಿ ನೀರು ಹಾಯ್ತೈತಿ, ಆಮೇಲೆ ಬೆಳೆಗೂ ಚಲೋ ಆಕತಿ. ಮತ್ತು ನಾವು ಅದನ್ನು ನೀರು ಹಾಯ್ಸ್ಮೇಲೆ ಗಳೆ ಹೊಡಿಬೇಕಂದ್ರೆ ಹದಾನ ಒಮ್ಮೆ ಬರ್ತೈತಿ. ಆದ ಕಾರಣ ಈ ಥರ ಹೊಂಡ ಮಾಡಿದ್ದು ಭಾಳ ಅನುಕೂಲ ಆಗೈತಿ. ಮತ್ತಿನ್ನು ಯಾವ ಥರ ಮಾಡ್ಯಾರ ಅಂತಂದ್ರೆ, ಈ ತೆಳಗೆ ನೋಡತ್ತಾರಲ್ಲ, ಇದಕ್ಕೆ ತೆಳಗೆ ಒಂದು ವಾಲ್ ಐತಿ. ಇದು ಮ್ಯಾಗಡಿಂದನೂ ನಾವು ನೀರು ಹಾಸ್ಬೋದು. ಆಮೇಲೆ ಇತ್ತಂತ ನೋಡ್ರಲ್ಲ, ಈ ತೆಳಗಿನ ಜಮೀನು ಕಾಣ್ತಲ್ಲ, ಈ ತೆಳಗಿನ ಜಮೀನಿಗೆ ಈ ಟಾಕಿ ಐತಲ್ಲ, ಈ ಟಾಕಿದಾಗ ಅವರು ವಾಲ್ ಇಟ್ಟಾರ ಅವ್ರು. ಈ ವಾಲ್ ತೆರವಿದ್ರೆ ತೆಳಗೆ ಒಂದು 8ರಿಂದ 10 ಎಕರೆ ಭೂಮಿಗೆ ಈ ವಾಲ್ ಮುಖಾಂತರ ಯಾವುದು ಖರ್ಚುಲ್ಲೇ ನೀರು ಹಾಯ್ತೈತಿ. ನೋಡತ್ತಾರಲ್ಲ, ಇದು ಕಬ್ಬು ಐತಿ ನೋಡ್ತಾರಲ್ಲ, ಈ ಕಬ್ಬಿಗೆ ಪೂರ್ತಿ ಟಾಕಿದಿಂದ ನೀರು ಹಾಯ್ತೈತಿ. ಅದು ಯಾವುದು ಖರ್ಚು ಇಲ್ಲಲ್ಲೇ ಒಂದು ವಾಲ್ ತಿರುಗೋದಂತಂದ್ರೆ 8ರಿಂದ 10 ಎಕರೆಗೆ ನೀರು ಹಾಯ್ತೈತಿ ಅಂತ ನನ್ನ ರೈತ ಬಂದವರಿಗೆ ನಾ ಹೇಳ ಬಯಸ್ತೇನೆ. ಈಗ ನಾವು ನೀರಾವರಿ ಬೇಸಾಯ ಮಾಡ್ಬೇಕಂತಂದ್ರೆ ಮೊದಲೇ ಮಾತು ನಮಗೆ ನೀರಿನ ಮೂಲ ಬೇಕು. ನೀರಿನ ಮೂಲ ಅಂತಂದ್ರೆ ಇಲ್ದ್ರ ಹಳ್ಳ ಆಗಲಿ, ಇಲ್ದರ ಕೆರೆ ಆಗಲಿ, ಇಲ್ದರ ಹೊಳೆ ಆಗಲಿ, ಇಲ್ಲರ ಬೋರ್ ಆಗಲಿ, ಇವು ನಮ್ಮ ಹೊಲ ಆಜು ಬಾಜು ಇದ್ದವು ಅಂತಂದ್ರೆ ನಾವೇನು ಮಾಡ್ಬೇಕಂತಂದ್ರೆ ನಮ್ಮ ಹೊಲದಾಗ ಒಂದು ಇಂಥ ಹೊಂಡ ಆಗಲಿ, ಆಮೇಲೆ ಅಂತ ಒಂದು ಟ್ಯಾಂಕ್ ಆಗಲಿ ಇತ್ತಂತಂದ್ರೆ ನಮ್ಮ ರೈತಕಿ ಮಾಡೋಕೆ ಭಾಳ ಹಗುರ ಆಕತಿ. ಮತ್ತು ಭಾಳ ಈಸಿಯಾಗಿ ನಾವು ರೈತಕಿ ಮಾಡ್ಬೋದು. ನೋಡತ್ತಲ್ಲ, ಅದ ನಮಗೆ ಈ ಟಾಕಿ ಇಲ್ಲಪ್ಪ ಅಂತಂತಂದ್ರೆ ಭಾಳ ಕಷ್ಟ ಆಕತಿ. ಯಾಕಂದ್ರೆ ನಾವು ರಾತ್ರಿ ಹೊಲಕ್ಕೆ ಬರ್ಬೇಕಾಕತಿ. ರಾತ್ರಿ 2 ತಾಸಿಯಾಗಿ ನಾವು ಬೆಳ್ತನಕ ನಿದ್ದೆ ಆಕತಿ. ಮತ್ತು 2 ತಾಸಿಯಾಗಿ ನಾವು ಲೇಬರ್ ಕರ್ಕೊಂಬಂದೇವು ಅಂತಂದ್ರೆ ಅವಾಗ ನಾವು ಮತ್ತು ಪಗಾರ ಕೊಡ್ಬೇಕಾಕತಿ. ಅದ ಈ ಥರ್ನಾಗ ಟ್ಯಾಂಕ್ ಮಾಡ್ಕ್ಯಾರ, ಈ ಟ್ಯಾಂಕ್ ನಾವು ಫುಲ್ ತುಂಬಿಸ್ಕ್ಯಾರ ನಾವು ಒಬ್ಬನ ಲೇಬರ್ ಹಚ್ಚಿದೆವು ಅಂತಂದ್ರೆ ಒಬ್ಬನ ಮನುಷ್ಯನೊಳಗನ ನಾವು ಒಂದು 4ರಿಂದ 5 ಎಕರೆ ನೀರು ಹಾಸ್ಬೋದು ಅಂತ ಕ್ಯಾರ ನನ್ನ ರೈತ ಬಂದವರಿಗೆ ನನ್ನ ಅನುಭವದ ಮೇರೆಗೆ ನಾನು ಹೇಳಕತ್ತನು. ಇಷ್ಟೆಲ್ಲ ಹೇಳಿ ಎಲ್ಲ ನನ್ನ ರೈತರಿಗೂ ನನ್ನ ನಮಸ್ಕಾರಗಳು.